Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ನಾನಿವತ್ತು ಹೊರಗಡೆ ಹೋಗ್ತಾ ಇದ್ದೀನಿ, ಏನೋ ಸಮಥಿಂಗ್ ತಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ, ಮೈಸೂರು ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಇಷ್ಟು ಮೆತ್ತಗೆ ಮಾತಾಡ್ತೀನಿ ಅಂದರೆ ಮನೆ ಫುಲ್ ಇಲ್ಲಿ ಯಾರು ಸುತ್ತಮುತ್ತ ಒಂದು ವೆಹಿಕಲ್ಸು, ಒಂದು ಪಕ್ಷಿದು ಸೌಂಡ್ ಇಲ್ಲ. ಸೂಜಿ ಹಿಂಗೆ ಹಾಕಿದ ತಕ್ಷಣ ಸೂಜಿ ಕೂಡ ಟಣ್ ಅಂತ ಸೌಂಡ್ ಕೇಳುತ್ತೆ, ಅಷ್ಟು ಶಬ್ದವಿದೆ. ಅದಕ್ಕೆ ನಾನು ಮೆಲ್ಲಗೆ ಮಾತಾಡ್ತಿದ್ದೀನಿ. ಅಕ್ಕಪಕ್ಕ ಪಕ್ಕದ ಮನೆ ಅಕ್ಕಪಕ್ಕ ಇರ್ತಾರಲ್ವ, ಅವರಲ್ಲಿ ಯಾರಪ್ಪ ಇಷ್ಟು ಜೋರಾಗಿ ಮಾತಾಡ್ತಿರೋದು ಅಂತ ಅಂದ್ಕೊಂಡ್ಬಿಟ್ರೆ ಗಾಬರಿ ಆಗ್ಬಿಟ್ರೆ ಕಷ್ಟ ಅಂತೇಳಿ ಕಮ್ಮಿ ಮಾತಾಡ್ತಾ ಇದ್ದೀನಿ. ವಾಯ್ಸು ಡೌನ್ ಆಗಿದೆ. ನಮ್ಮೂರಲ್ಲಾದರೆ ಹಿಂದಿನ ಪ್ರೀವಿಯಸ್ ವ್ಲಾಗಲ್ಲೂ ಹೇಳಿದ್ದೀನಿ, ನಮ್ಮನೇಲಿ ಹಂಗಿದ್ರೆ ಕಿಯೋ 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 ಮರ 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 ಅನ್ನೋ ಥರ ಸೌಂಡ್ ಬರ್ತಾ ಇರುತ್ತೆ. ನಾನು ಗಂಟ್ಲು ಹತ್ಕೋಬೇಕು, ಯಾಕಂದರೆ ನಿಮಗೆ ವಾಯ್ಸ್ ಗೊತ್ತಾಗಬೇಕಲ್ವ, ಹಂಗಾಗಿ ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೆಲ್ಲಕ್ಕೆ ಮಾತಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೇಳಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಇವತ್ತು ನಾನು ಏನೋ ತಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಅದು ಏನು ಅಂತ ಅಂಗಡಿ ಒಳಗಡೆ ಹೋದಾಗ ಅಥವಾ ಅಂಗಡಿ ಹತ್ರ ಹೋದಾಗ, ಅಂಗಡಿ ಎಂಟ್ರಿ ಕೊಟ್ಟಾಗ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಲೇಟ್ ಆಗುತ್ತೆ ಇಲ್ಲಿಂದ ನಾವು ಹೋಗೋ ಅಷ್ಟೊತ್ತಿಗೆ, ಅದಕ್ಕೆ ಒಂದು ಇಂಟ್ರಡಕ್ಷನ್ ಇರಲಿ ಅಂತ ಕಟ್ಟಿರೋಂಥದ್ದು. ಓಕೆನಾ ಫ್ರೆಂಡ್ಸ್? ಬಟ್ ನಾನು ಈ ಒಂದು ಊರಲ್ಲೇ ತೊಗೋಬೇಕು ಅಂತ ಒಂದು ದೊಡ್ಡ ಆಸೆ ಇಟ್ಕೊಂಡು ಬಂದು ತೊಗೊಳ್ತಾ ಇರೋಂಥದ್ದು. ಯಾವುದು ಏನು ಅಂತ ನೋಡೋಣ. ಬಟ್ ಒಂದು 3-4 ತಿಂಗಳು ಮುಂಚೆ ತೊಗೊತಾ ಇರೋಂಥದ್ದು. ಓಕೆನಾ? ಏನೇ ನಾನು ಬೈ ಮಾಡಿದ್ರು, ಏನೇ ಸುತ್ತಾಟ ಆಡಿದ್ರು, ಏನೇ ಒಂದು ಒಳ್ಳೆ ವ್ಯೂ ಕಂಡ್ರು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಈ ಮೈಸೂರಿನ ಒಂದು ಸೊಬಗನ್ನು. ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗೋಣ. ಹೋಗ್ತಾ ಏನೆಲ್ಲ ನನಗೆ ಚೆನ್ನಾಗಿರೋಂಥ ವ್ಯೂ ಅಥವಾ ಚೆನ್ನಾಗಿರೋಂಥ ಪಕ್ಷಿ, ಪ್ರಾಣಿ, ಜನ ಏ ಸಿಕ್ಕರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಓಕೆನಾ? ಬಾಯ್. ನಾನು ಒಂದು ಔಟ್ಫಿಟ್ಟಿಂಗ್ ಇದು ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಒಂದ್ಸಲ ಹಾಕೊಂಡಿದ್ದಂಥ ಡ್ರೆಸ್ಸು ಹಾಕೊಂಡಿದ್ದೀನಿ ನಾಳೆನ. ಹೇಗಿದೆ ನನ್ನ ಒಂದು ಡ್ರೆಸ್? ಚೆನ್ನಾಗಿದೆ, ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಇದ್ರ ಲಿಂಕ್ ಬೇಕಾಗಿದ್ದರೆ ಕೇಳಿ ಹಾಕ್ತೀನಿ, ಇಲ್ಲಾಂದ್ರೆ ಲಿಂಕ್ ಹಾಕಿರ್ತೀನಿ ನೋಡಿ. ಈ ಒಂದು ಡ್ರೆಸ್ಸಿನ ಒಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಟ್ರೈ ಮಾಡಿ. ಹೋಗ್ತಾ ಇದ್ದೀವಿ. ಇಲ್ಲೇ ಸ್ವಲ್ಪ ದೂರ ಸಿಟಿ ಬಸ್ ಬರುತ್ತೆ. ಸಿಟಿ ಬಸ್ ಕ್ಯಾಚ್ ಮಾಡಲಿಕ್ಕೆ ಇಲ್ಲಿಂದ ಸ್ವಲ್ಪ ಒಂದೆರಡು ಹೆಜ್ಜೆ ಹೋದ್ರೆ ಆಯಿತು. ನೋಡೋಣ, ಆನ್ the way.
ಎರಡು ಹೆಜ್ಜೆ ಪಕ್ಕ ಒಂದು ಸೊನ್ನೆ ಹಾಕಬೇಕು, ಎರಡು ಸೊನ್ನೆ ಹಾಕಬೇಕು.
ಎರಡು ಹೆಜ್ಜೆ ಪಕ್ಕ ಇನ್ನೊಂದು ಸೊನ್ನೆ, ಎರಡು ಸೊನ್ನೆ, ಮೂರು ಸೊನ್ನೆ ಹಾಕೋಬೇಕಂತ ಅಷ್ಟು ಹೆಜ್ಜೆ. ಓಕೆ ಫ್ರೆಂಡ್ಸ್, ನೋಡೋಣ ಸಿಟಿ ಬಸ್ ಸಿಕ್ಕರೆ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಇಲ್ಲಿ ನೆರಳು ಬಿಸಿಲು ಅಂತೇಳಿ ಈ ನೆರಳಲ್ಲಿ ನಿಂತಿದ್ದೀವಿ.
ನಡ್ಕೊಂಡ್ಬಂದ್ವಿ ಅಲ್ಲ, ಸಖತ್ ಬಿಸಿಲಿದೆ. ಅದಕ್ಕೆ ಇದು ಎಷ್ಟು ಚೆನ್ನಾಗಿದೆ ನೋಡಿ ನೆರಳು. ಓ my goodness, ಸಖತ್ತಾಗಿದೆ ನೆರಳಂತೂ, ತಂಪು ಗಾಳಿ ಚೆನ್ನಾಗಿ ಅನ್ಸುತ್ತೆ. ಅದಕ್ಕೆ ಒಂದು 5 ನಿಮಿಷ ನಿಂತ್ಕೊಂಡ್ವಿ. ಸಿಟಿ ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ ಒಂದು, ಅಂದರೆ ಬಸ್ ಬರುತ್ತೆ, ನೋಡೋಣ. ಅಲ್ಲಿ ಬಸ್ನ ಕ್ಯಾಚ್ ಮಾಡಲಿಕ್ಕೆ ಹೋಗ್ತಾ ಇರೋಂಥದ್ದು. ಖಂಡಿತ ಶೇರ್ ಮಾಡ್ಕೊತೀನಿ. ಬಸ್ ಎಲ್ಲ ಹತ್ತಿದೆ, ಸಿಟಿ ಬಸ್ ಸಿಗತ್ತಿದೆ, ಖಂಡಿತ ಶೇರ್ ಮಾಡ್ಕೊತೀನಿ. ಓಕೆನಾ, ಬಾಯ್. ತೋರಿಸ್ತೀಯಾ?
ಇರ್ತೀನಿ ತಗೋ.
ಕೊಟ್ಟಿದ್ದೆಲ್ಲ ಏನಂತ ಹೇಳ್ತೀರಾ? ಹಳೆ ಕಾಲದ್ದು,
ಒಟ್ಟಲ್ಲಿ ಹಳೇದು ಅಷ್ಟೇ,
ಹಳೆ ಕಾಲದ್ದೆಲ್ಲ ಇದನ್ನ ತಗೊಂಡೋಗಿ ಇಟ್ಕೊಂತಾರಾ?
ಸವಿ ನೆನಪು.
ಸರಿ, ಇವೇನು ಸ್ಟೋನ್ ಅಣ್ಣ ಇವು? ಓ ಮೈ ಗಾಡ್, ಚೆನ್ನಾಗಿದಾವೆ. ಇದೆಲ್ಲ ಒಂದೊಂದಕ್ಕೂ ಒಂದೊಂದು ಹೆಸರಿದೆ ಅಲ್ವಾ? ಇದೆಲ್ಲ ಏನು ಸ್ಟೋನ್ ಇದು?
ಮೂನ್ ಸ್ಟೋನ್, ಮೂನ್ ಸ್ಟೋನ್ ಟೈಗರ್ ಇದೆ, ರಾಜವರ್ತಿ ಇದೆ, ಮತ್ತೆ ಫೈರೋಜಾ ಇದೆ, ನೋಡಿ ಟೈಗರ್ ಇದೆ ನೋಡಿ.
ಹಾ, ಕೊಡ್ತೀರಾ ದುಡ್ಡಿಗೆ?
ಹೊರತಾನೆ
ಹಾ, ಹೆಂಗೊಂದು
100 ರೂಪಾಯಿ ಉಂಟು.
ನೋಡಿ ಹಳೆ ಕಾಲದ ಸ್ಟೋನ್ಸ್, ಹಳೆ ಕಾಲದ್ದು. ಅದು ನಾನು ಸಣ್ಣಳಿದಾಗ 1 ರೂಪಾಯಿ ನೋಟ್ ನೋಡಿ ನಡೀತಾ ಇತ್ತು. 2 ರೂಪಾಯಿ ನೋಟು ನೋಡಿ, 2 ರೂಪಾಯಿ ನೋಟು. ಅದು 10 ರೂಪಾಯಿದಂತೆ, ಅದು 1 ರೂಪಾಯಿ. ಹಳೆ ಕಾಲದೆಲ್ಲ ಕಾಯಿನ್ಸು. 2 ಪೈಸೆ ಇದು ನೋಡಿ, 2 ಪೈಸಾ. ಇದು 1 ಪೈಸಾ ಅಲ್ಲ, ಒಂದಾಣಿ.
ಇದು ರಿಂಗು
ಇರೋ ಒಂದು ನಿಮಿಷ, ಕಾಣ್ತಾ ಇಲ್ಲ. ಹಾ, ಈಗ ಕಾಣುತ್ತೆ. ಇದು 5 ಪೈಸಾ. ಯಾವುದು?
ರಿಂಗ್ ರಿಂಗು
ಇದು ಎಷ್ಟು ರೂಪಾಯಿ ರಿಂಗು, ಯಾವ್ಯಾವ ಥರದ್ದೆಲ್ಲ ಇದೆ ಅಂದರೆ ಹಳೆ ಕಾಲದ್ದು. ಮೈ ಗಾಡ್, ನೋಡ್ಬೇಕು ಇವೆಲ್ಲ ವಿಗ್ರಹಗಳು.
ಹಲೋ, ಆಟ ಹತ್ತಿದ್ರಾ?
ಇದೇನಂತಾರೆ ಪುರಾತನ ಕಾಲದ,
ಇದನ್ನ ವಸ್ತುಗಳು ಅವಾಗ ಯೂಸ್ ಮಾಡ್ತಿದ್ದಂತೆ.
ಪುರಾತನ ಕಾಲದವು. ಅವಾಗ ನಾವು ಹುಟ್ಟಕ್ಕಿಂತ ಮುಂಚೆಯಿಂದ ಯೂಸ್ ಮಾಡ್ತಿದ್ದಂಥವು. ನೀನು ನಾನು ಎಲ್ಲ.
ನೋಡಿ ಹೆಂಗಿದೆ ಎಲ್ಲ ಹಳೆ ಕಾಲದವೆಲ್ಲ. ನ್ಯಾಯದೇವತೆ ಅಲ್ಲಿದೆ, ಮಲ್ಕೊಂಡ್ರೆ ಅದು ನ್ಯಾಯದೇವತೆ, ಬಟ್ಟೆ ಕಟ್ಟಿಲ್ಲ ಕಂಡಿಸ್ಬಿಟ್ಟು ನ್ಯಾಯದೇವತೆ. ಶಂಖ ಹಳೆ ಕಾಲದವೆಲ್ಲ ಫ್ರೆಂಡ್ಸ್, ಇವೆಲ್ಲ ಹಳೆ ಕಾಲದ್ದು. ನನಗೆ ಇಷ್ಟ ಆಗೋಂಥದ್ದು ಏನು ಒಳ್ಳೆ ವ್ಯೂ ಅನಿಸುತ್ತೋ ನಿಮಗೆ ತೋರಿಸ್ಬೋದು ಅಥವಾ ಶೇರ್ ಮಾಡ್ಬೋದು ಅನ್ಸುತ್ತೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಯಾಕಂದ್ರೆ ನನಗೂ ಕೂಡ ಅದು ಹೊಸ್ದಾಗಿರುತ್ತೆ, ನಾನು ಕೂಡ ಅದು ಅದ್ಭುತವಾಗಿ ನೋಡಿರೋ ಥರ ಫೀಲ್ ಮಾಡಿಕೊಂಡೆ. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ಹೀಗೆ ಹೋಗ್ತಾ ಇನ್ನೂ ಏನೇನೆಲ್ಲ ಸಿಗುತ್ತೆ ಅದನ್ನು ಕೂಡ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಟೈರ್ ಹೇಗಿದೆ, ದೊಡ್ಡ ಟೈರ್, ಚೆನ್ನಾಗಿದೆಲ್ಲ. ಟಿಶ್ಯೂ ಸ್ಯಾರಿ ಅಂತ ಇದೆ, ಕಾಂಟ್ರಾಸ್ಟ್ ಕಲರಲ್ಲಿ ತೋರಿಸಿ.
ಫ್ರೆಂಡ್ಸ್, ನಾನು ಹೇಳಿದ್ದೆ ಅಲ್ವಾ, ನಾನು ಹೊರಗಡೆ ನನ್ನ ಅಂಗಡಿ ಹತ್ರ ಹೋದಾಗ ನಾನು ಶೇರ್ ಮಾಡ್ಕೊತೀನಿ ಅಂತೇಳಿ. ಇದೇ ಆ ಅಂಗಡಿ ಬಂದು ಅಂದರೆ ಒಂದು ಸ್ಯಾರಿ ತೊಗೋಬೇಕಾಗಿತ್ತು ಅಂತೇಳಿ ಮುಂಬರುವ ಒಂದು ಕೆಲವೊಂದು ದಿನಗಳ ಒಂದು ಪ್ರೀ ಪ್ಲ್ಯಾನ್ ಇದೆ ನನಗೆ. ಒಂದು ಅಂದರೆ ಅದೇ ಟೈಮಲ್ಲಿ ಸಡನ್ನಾಗಿ ನಾನು ಬಂದು ತೊಗೊಳಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇವಾಗಲೇ ನಾನು ಅರೇಂಜ್ಮೆಂಟ್ ಮಾಡ್ಕೊತೀರಾ ಅಂತ ಕಾರಣ ಬಂದಿದ್ದೀನಲ್ಲ, ಹಾಗೇ ತೊಗೊಂಡೋಗೋಣ ಅಂತೇಳಿ ಅಷ್ಟೇ. ಹಾಗೆ ಒಂದು ಸೀರೆ ಅಥವಾ ಎರಡು ಸೀರೆ ತೊಗೋಬೇಕಾಯ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 3 ಸೀರೆ ಬೇಕಾಗಿತ್ತು, ಅದಕ್ಕೆ ನೋಡೋಣ ಅಂತ ಬಂದಿದ್ದೆ. ಖಂಡಿತ ಅದನ್ನು ಈಗ ಶೇರ್ ಮಾಡೋದಕ್ಕಿಂತ ಮುಂದಿನ ಒಂದು ದಿನಗಳಲ್ಲಿ ಯಾವ ಸೀರೆ ತೊಗೊಂಡೆ ನಾನು, ಏನು ಎತ್ತ ಅನ್ನೋದನ್ನು ಖಂಡಿತ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟನೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಇದೆ, ಅದು ಬಂದು ರಶ್ಮಿ ಕರಿಯಪ್ಪ ಅಂತೇಳಿ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡು ಅಂತ ಹೇಳ್ತಾ, okay friends, thank you for watching. Take care, bye, love you all.